ಸರ್, ಈಗ ಥಿಯೇಟ್ರಿಗೆ ಜನ ಬರೋದು ಕಡಿಮೆ ಅಂತಿದ್ರು.
ಹೌದು.
ಇವತ್ತು ನನ್ನ ಪ್ರಕಾರ ಬೆಳಿಗ್ಗೆ 11:30ಗೆ ಏನೋ ಇದ್ದಿದ್ದಲ್ಲ?
ಹೌದು, 11:40.
ಜನ ಇತ್ತು.
ಹೌದು.
ಎಷ್ಟು ಖುಷಿ ಅನ್ನಿಸ್ತು ನಿಮ್ಗೆ?
ಸರ್, ಖಂಡಿತವಾಗ್ಲೂ ಖುಷಿ. ಯಾಕಂದ್ರೆ ಆಲ್ರೆಡಿ ಒಂದು ಭಯ ಉದ್ಭವ ಆಗ್ಬಿಟ್ಟಿದೆ. ಏನು ಇಂಡಸ್ಟ್ರಿಲಿ ಥಿಯೇಟರ್ ಕ್ಲೋಸ್ ಆಗ್ಬಿಡುತ್ತೆ. ಸೊ ತುಂಬಾ ಜನ ನನಗೆ ಗೊತ್ತಿರೋರೆ ಸಿನಿಮಾ ಮಾಡ್ಕೊಂಡಿರೋರು, ಚಿಕ್ಕ ಚಿಕ್ಕ ಸಿನಿಮಾ ಮಾಡಿರೋರು. ಸೊ ಡಿಜಿಟಲೈಸ್ ಆದ್ಮೇಲೆ ತುಂಬಾ ಸಿನಿಮಾಗಳು ಬರಕ್ ಶುರು ಆಗಿದೆ. ಇಂಥ ಟೈಮಲ್ಲಿ ಥಿಯೇಟರ್ ಕ್ಲೋಸ್ ಮಾಡ್ತಾರೆ ಅನ್ನೋದು ಒಂದು ತುಂಬಾ ಭಯ ಪಡಿಸುವಂತ ಒಂದು ವಿಷಯ. ಸೊ ನನಗೇನ್ ಅನ್ಸುತ್ತೆ ಅಂದ್ರೆ, ಎವಿಡೆನ್ಸ್ ತರ ಇನ್ನೊಂದು 10 ಸಿನಿಮಾ ಬ್ಯಾಕ್ ಟು ಬ್ಯಾಕ್ ಬಂದ್ರೆ ಖಂಡಿತವಾಗ್ಲೂ ಆ ನಿರ್ಧಾರನ ಎಲ್ರು ಬದಲಾಯಿಸ್ತಾರೆ, ಸಿನಿಮಾನ ನೋಡ್ತಾರೆ. ಜನ ಸಿನಿಮಾ ನೋಡಕ್ ಈ ರೀತಿನೇ ಬರ್ತಾ ಹೋದ್ರೆ ಸೊ ಖಂಡಿತವಾಗ್ಲೂ ಆ ಡಿಸಿಷನ್ ಚೇಂಜ್ ಆಗುತ್ತೆ. ಸೊ ಸಿ, ನನ್ನ ಪ್ರಕಾರ ನನ್ನನ್ನು ಕೇಳೋದಾದ್ರೆ, ಜಸ್ಟ್ because ಜನ ಬರ್ತಿಲ್ಲ ಅನ್ನೋ ಒಂದು ಕಾರಣಕ್ಕೆ ಕ್ಲೋಸ್ ಮಾಡೋದು ಅಂತಿದೆಯಲ್ಲ, ಸೊ ಅದು ಆಕ್ಚುಲಿ ನಮ್ಮ ಇಂಡಸ್ಟ್ರಿಗೆ ಒಳ್ಳೇದಲ್ಲ. ಸೊ ಸಿನಿಮಾ ಅಂದ್ಮೇಲೆ, ಸೊ ಮೊನ್ನೆ ರವಿಚಂದ್ರನ್ ಸರ್ ಅವ್ರದ್ದು ಸಿನಿಮಾ ಜಡ್ಜ್ಮೆಂಟ್ ರಿವ್ಯೂ ಆದ್ಮೇಲೆ ಹೇಳಿದ್ರು, ಸೊ 100 ಸಿನಿಮಾ ಅವಾಗಿಂದನೂ ಬಂದಿದೆ, 100ರಲ್ಲಿ 3 ಓಡುತ್ತೆ, 97 ಫೇಲ್ ಆಗುತ್ತೆ. ಸೊ ಇದನ್ನ ಅವರು ರವಿಚಂದ್ರನ್ ಅಂತ ಏನು ಲೆಜೆಂಡ್ ಆಕ್ಟರ್ ಹೇಳಿದ್ಮೇಲೆ ಸೊ ನಾವೆಲ್ಲ ತುಂಬಾ ಸಣ್ಣವರಾಗ್ಬಿಡ್ತೀವಿ ಅವ್ರ ಮುಂದೆ ಮಾತಾಡೋದಕ್ಕೆ. ಸೊ 100 ಸಿನಿಮಾದಲ್ಲಿ 3 ಸಿನಿಮಾನೇ ಓಡೋದು, 3 ಸಿನಿಮಾನೇ ಬ್ಲಾಕ್ ಬಾಸ್ಟರ್ ಆಗೋದು, ಸೊ ಖಂಡಿತ ಒಳ್ಳೆ ಕಲೆಕ್ಷನ್ ಮಾಡೋದು. ಸೊ ಹಂಗಿದ್ಮೇಲೆ 97 ಜನನು ಅದೇ ರೀತಿ ಯೋಚನೆ ಮಾಡಿದ್ರೆ ವರ್ಷಕ್ಕೆ ಬರೀ 3 ಸಿನಿಮಾನೇ ಬರುತ್ತೆ. ಸೊ ಈ ಅಪ್ರೋಚ್ ಹೋಗ್ಬೇಕು. ಸೊ ಜನ ಬಂದ್ ಸಿನಿಮಾ ನೋಡ್ಬೇಕು, ಕನ್ನಡ ಸಿನಿಮಾನ ಪ್ರೋತ್ಸಾಹ ನೀಡ್ಬೇಕು, ಇನ್ನೊಂದಷ್ಟು ಜನ ಬಂದ್ ಸಿನಿಮಾ ನೋಡ್ಲಿ. ಸೊ ನಮ್ಮಂತ ಎಷ್ಟೋ ಜನ ಚಿಕ್ಕ ಚಿಕ್ಕ ಬಜೆಟ್ ಅಲ್ಲಿ ಸಿನಿಮಾ ಮಾಡಿರೋರು ಒಂದಷ್ಟು ರೀಚ್ ಆಗ್ಲಿ. ಕನ್ನಡ ಜನತೆ ಯಾವಾಗ್ಲೂ ಸಿನಿಮಾನ ಕಾಪಾಡ್ಕೊಂಡೇ ಬಂದಿದ್ದಾರೆ. ಸೊ ನನಗನ್ಸುತ್ತೆ ಒಳ್ಳೆ ಸಿನಿಮಾ ಬೇಕು ಅಷ್ಟೇ, ಕತೆ ಚೆನ್ನಾಗಿರ್ಬೇಕು, ಒಳ್ಳೆ ಒಳ್ಳೆ ರೀತಿ ಕತೆನ ಪ್ರೆಸೆಂಟ್ ಮಾಡಿದ್ರೆ ಖಂಡಿತವಾಗ್ಲೂ ಜನ ಬರ್ತಾರೆ. ಈಗ ಆಲ್ರೆಡಿ ನಮ್ ಸಿನಿಮಾ ಒಂದು ಎಕ್ಸಾಂಪಲ್ ಅಂತ ಹೇಳ್ಬೋದು.